ಕೆಲವು ದಿನಗಳ ಹಿಂದೆ ಆ, ಒಂದು ಮಗು ನನ್ನ ಕ್ಲಿನಿಕ್ಗೆ ಬಂದಿತ್ತು. ಅವರ ತಾಯಿ ಮತ್ತು ಅಜ್ಜಿ ಅವ್ರನ್ನ ಆ ಮಗುನ ಕರ್ಕೊಂಡ್ಬಂದಿದ್ರು. ಅವನಿಗೆ ಒಂದು ಹತ್ತರಿಂದ ಹನ್ನೆರಡು ವರ್ಷ. ಅವನ್ನ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇಟ್ಟಿದ್ರು. ಯಾಕೆ ಅಂತಂದರೆ ಅವನು ಈ ಅಕಾಡೆಮಿಕ್ಸಲ್ಲಿ ತುಂಬ ಚುರುಕಾಗಿದ್ದ. ಸೊ ಒಳ್ಳೆ ಮಾರ್ಕ್ಸ್ ತರ್ತಾ ಇದ್ದ. ಸೊ ಇನ್ನೂ ಚೆನ್ನಾಗಿ ಚುರುಕಾಗಲಿ, ವಿದ್ಯಾಭ್ಯಾಸ ಇನ್ನೂ ಚೆನ್ನಾಗಿ ಹತ್ತಲಿ ಅಂತ ಅವರು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಇಟ್ಟಿದ್ರು. ಸೊ ಆದರೆ ಅವನು ಏನು ಸ್ಕೂಲಿಂದ ಬಂದಾಗಿಂದ ಮನೆಯಲ್ಲಿ ತುಂಬಾ ಒಂಥರ ಕಿರಿಕಿರಿ ಮಾಡೋದು, ಸಿಟ್ಟಾಗೋದು, ಯಾರ ಹತ್ರ ಮಾತಾಡೋದಿಲ್ಲ. ಸೊ ಒಂಥರ ಭಯ, ಆ, ಭಯಭೀತನಾಗೋದು, ಆ, ಊಟ ಸರಿಯಾಗಿ ಮಾಡಿರಲಿಲ್ಲ ಅವನು. ಅವ್ನು ನೋಡಿದ್ರೆ ತುಂಬಾ ಒಂಥರ ಬಡವ ಆಗಿದ್ದ, ವೇಟ್ ಲಾಸ್ ಆಗಿತ್ತು. ಸೊ ಎಷ್ಟೋ ಸರ್ತಿ ಅಂತಾರೆ ರಜೆಗೆ ಬಂದಾಗ ಅವನು ರಾತ್ರಿ ಬೆಡ್ ವೆಟ್ಟಿಂಗ್ ಅಂತಂದರೆ ಹಾಸಿಗೆಲಿ ಮೂತ್ರ ಮಾಡ್ಕೊಳ್ಳೋದೆಲ್ಲ ಮಾಡ್ತಾ ಇದ್ದ. ಸೊ ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ ಅಂತ ಅವರು ಎಂತ ಪೇರೆಂಟ್ಸ್ ಆಯಿತು, ಅವ್ರ ಅಜ್ಜಿಗಾಯ್ತು, ಏನಾದರೂ ಗೊತ್ತಾಗ್ತಿರ್ಲಿಲ್ಲ. ಸೊ ಅವರು ಒಂತಾರೆ ಇಲ್ಲಿ ಕ್ಲಿನಿಕ್ಗೆ ಕರ್ಕೊಂಬಂದಿದ್ರು. ಸೊ ನಾನು ಹಾಗೆ ಎಂತಾರೆ ಆ, ಕ್ರಮೇಣವಾಗಿ ಆ ಮಗುನ ಮಾತಾಡ್ಸಿದ್ದೆ. ಯಾಕಂದರೆ ಈ ಹತ್ತರಿಂದ ಹನ್ನೆರಡು ವರ್ಷ ಅಥವಾ ಈ ಮಕ್ಕಳನ್ನ ಮಾತಾಡ್ಸೋದು ಅಷ್ಟು ಸುಲಭ ಅಲ್ಲ. ಯಾಕಂದರೆ ನಾವು ಅವ್ರು ನಾವು ಪ್ರೀತಿ ಗೆಲ್ಲಬೇಕು, ರ್ಯಾಪೋ ಬಿಲ್ಡ್ ಮಾಡಬೇಕು, ಅವ್ರ ವಿಶ್ವಾಸ ಗೆಲ್ಲಬೇಕು. ಸೊ ನಾನು ಕೇಳಿದಾಗ ಅವನು ಏನು ಹೇಳಿದ್ದು ಅಂತಂದರೆ, ಸೊ ಈ ಸೀನಿಯರ್ಸ್ ಇರ್ತಾರಲ್ಲ ಸ್ಕೂಲಲ್ಲಿ, ಅವನು ಅವನಿಗೆ ತುಂಬ ಅವರು ಅವನಿಗೆ ತುಂಬ ತೊಂದರೆ ಕೊಡ್ತಾಯಿದ್ರು. ಯಾವ ರೀತಿ ಅಂತಂದರೆ, ಇವನ ಕಡೆಯಿಂದ ಹೋಮ್ವರ್ಕ್ಸ್ ಮಾಡೋ ಹೋಮ್ವರ್ಕ್ ಮಾಡಿಸ್ಕೊಳ್ಳೋದು, ಅವರು ಎಲ್ಲ ಕೆಲಸಗಳು ಅಥವಾ ಬಟ್ಟೆ ಒಗೆಸ್ಕೊಳ್ಳೋದು, ರೂಮ್ ಕ್ಲೀನ್ ಮಾಡಿಸ್ಕೊಳ್ಳೋದು, ಇದೆಲ್ಲ ಮಾಡಿಸ್ಕೊಳ್ತಾ ಇದ್ರು. ಅವ್ರು ತುಂಬ ಜನ ಇದ್ದರು. ಆ ಮಗು ಏನಾದರೂ ಕಂಪ್ಲೇಂಟ್ ಮಾಡ್ತು ಅಥವಾ ಯಾರಿಗಾದ್ರೂ ಹೇಳಿದರೆ ಮತ್ತೆ ನಿಂಗೆ ತೊಂದರೆ ಕೊಡ್ತೀವಿ, ಹೊಡಿತೀವಿ ಅಂತ ಬೆದರಿಸ್ತಿದ್ರು. ಅಷ್ಟೇ ಅಲ್ಲದೆ ಅವ್ರು ಹೊಡಿತಾನೂ ಇದ್ದರು. ಸೊ ಇದರಿಂದ ಮಗು ತುಂಬಾ ಭಯ ಪಡ್ತಿತ್ತು. ಸೊ ಇದರಿಂದಾಗಿ ಆ ಮಗುವಿನ ಒಂದು ಎಂಥ ಶಿಕ್ಷಣದ ಮೇಲೂ ಪರಿಣಾಮ ಬೀರ್ತು. ಆ ಮಗುವಿನ ಮಾರ್ಕ್ಸು ಕಮ್ಮಿ ಆಗ್ತಾ ಇತ್ತು. ಸೊ ಈಗ ಮನೆಗೆ ರಜೆಗೆ ಬಂದಾಗ ವಾಪಸ್ ಸ್ಕೂಲ್ಗೆ ಹೋಗಬೇಕು ಅಂತಂದರೆ ಅವನು ಭಯ ಬೀಳ್ತಾ ಇದ್ದ. ಸೊ ಅದನ್ನೇ ಆ, ತಂದೆ ತಾಯಿ ಯಾವ ರೀತಿ ಹೇಳಬೇಕು ಅಂತನೂ ಅವನಿಗೆ ಗೊತ್ತಿರ್ತಿರ್ಲಿಲ್ಲ. ಈ ಬಾಲ್ಯ ಅಥವಾ ಒಂದು ಚೈಲ್ಡ್ಹುಡ್ ಏನಂತ ಕರಿತೀವಲ್ಲ, ಇದು ಆ, ಒಂದು ಆ, ನಮ್ಮ ಜೀವನದಲ್ಲಿ ತುಂಬ ಮುಖ್ಯವಾದ ಘಟ್ಟ. ಸೊ ಈ ಬಾಲ್ಯದಲ್ಲಿ ಬಹಳಷ್ಟು ನಮ್ಮಲ್ಲಿ ಭೌತಿಕ ಮತ್ತು ಆ, ಸಾಮಾಜಿಕ ಬೆಳವಣಿಗೆಗಳೆಲ್ಲ ಆಗ್ತಾ ಇರುತ್ತವೆ. ಸೊ ಅದಕ್ಕೆ ನಮಗೆ ಸೂಕ್ತವಾದ ಸ್ಪಂದನೆ ನಮ್ಮ ತಂದೆ ತಾಯಿ, ನಮ್ಮ ಕುಟುಂಬ, ನಮ್ಮ ಸ್ನೇಹಿತರು, ನಮ್ಮ ಇತರ ಆ, ಎಂತಾರೆ ಟೀಚರ್ಸ್ ಇರ್ಬೋದು, ನಮ್ಮ ಆ, ಬಂಧುಗಳಿರ್ಬೋದು, ಅವ್ರುಗಳಿಂದ ಸ- ಸರಿಯಾದ ಟೈಮಲ್ಲಿ ಸಿಗಬೇಕು. ಆ ಬಾಲ್ಯದಲ್ಲಿ ಆಟವೂ ಇರಬೇಕು, ಪಾಠವೂ ಇರಬೇಕು, ಎಲ್ಲವೂ ಇರಬೇಕು. ಯಾವಾಗ ಒಂದು ಸ- ರಕ್ಷಣೆಯ ಆ, ಜವಾಬ್ದಾರಿ ಹೊತ್ತ ತಂದೆ ತಾಯಿಗಳು ಆ ಮಗುವಿನ ಹತ್ರ ಇಲ್ಲ ಅಂತಂದಾಗ ಆ ಮಗುವಿನಲ್ಲಿ ಒಂದು ರೀತಿ ಇನ್ಸೆಕ್ಯೂರಿಟಿ, ಭಯ ಮತ್ತು ಒಂದು ಮಿಸ್ಟ್ರಸ್ಟ್, ಅಂದರೆ ಯಾವ ರೀತಿ ಅಂದರೆ ಒಂದು ನಂಬಿಕೆ ದ್ರೋಹದ ಆ, ಒಂದು ಭಾವನೆ ಸ- ಶುರುವಾಗುತ್ತೆ. ಸೊ ಆಮೇಲೆ ಅದು ಆ, ಎಂತ ಯಾವ ರೀತಿ ಆಗುತ್ತೆ ಅಂತಂದರೆ, ಅಡಲ್ಟ್ಹುಡ್ ಅಥವಾ ದೊಡ್ಡವರಾದ್ಮೇಲೂ ಅದು ಆ, ಪರಿಣಾಮ ಇದ್ದೇ ಇರುತ್ತೆ. ಇದರಿಂದ ಅವರ ಒಂದು ಸೆಲ್ಫ್ ಎಸ್ಟೀಮ್, ಕಾನ್ಫಿಡೆನ್ಸ್ ಕಮ್ಮಿ ಆಗ್ಬೋದು. ಮತ್ತು ಯಾವುದೇ ರೀತಿಯ ಒಂದು ಆ, ಎಂತಾರೆ ಆ, ಜವಾಬ್ದಾರಿ ತಗೊಳ್ಳಲ್ಲಿ ಅವರಲ್ಲಿ ಒಂದು ಆತ್ಮಸ್ಥೈರ್ಯ ಇಲ್ಲದೆ ಇರ್ಬೋದು, ಎಲ್ಲದಕ್ಕೂ ಹೆದರ್ ಹೆದರ್ಬೋದು. ಇಲ್ಲ ನಿಮ್ಮ ಒಂದು ಎಂತಾರೆ ತಂದೆ ತಾಯಿ ನಡುವೆ ಅಥವಾ ಬಾಂಧವ್ಯ ಅಥವಾ ಬಾಂಡಿಂಗ್ ಅಂತೀವಿ, ಅದು ಕುಂಠಿತವಾಗ್ಬೋದು. ನೀವು ಹಾಸ್ಟೆಲಲ್ಲಿ ಮಕ್ಕಳನ್ನ ಇಡಲೇಬಾರ್ದು ಅಂತ ನಾನೇನು ಹೇಳ್ತಾ ಇಲ್ಲ, ಆದರೆ ನಿಮಗೆ ಗೊತ್ತಿರಬೇಕು ಇದು ಹಾಸ್ಟೆಲ್ ಯಾವ ರೀತಿ ಇದೆ, ಅಲ್ಲಿ ವಾತಾವರಣ ಹೇಗಿದೆ, ಈ ವಾರ್ಡನ್ಸು ಅಥವಾ ಟೀಚರ್ಸು ಸರಿಯಾಗಿ ನೋಡ್ಕೊಳ್ತಾ ಇದ್ದಾರಾ, ಎಲ್ಲ ಕಂಟ್ರೋಲಲ್ಲಿದೆಯಾ. ಯಾಕೆಂತಂದರೆ ವಾರ್ಡನ್ಸು ಟೀಚರ್ಸು ಕಮ್ಮಿ ಜನ ಇರ್ತಾರೆ, ಸ್ಟೂಡೆಂಟ್ಸ್ ತುಂಬ ಜನ ಇರ್ತಾರೆ, ಅವ್ರಿಗೆಲ್ಲರ ಮೇಲೇನೂ ನಿಗಾ ಇಡ್ಸೋಕೆ ಆಗೋದಿಲ್ಲ. ಎಸ್ಪೆಷಲಿ ರಾತ್ರಿ ಹೊತ್ತಲ್ಲಿ ಅಲ್ಲಿ ಏನಾಗುತ್ತೆ ಅಂತ ಬಿ ಎಷ್ಟೋ ಜನಕ್ಕೆ ಗೊತ್ತೇ ಆಗೋದಿಲ್ಲ. ಸೊ ಇದು ನೀವು ಅಂತಾರೆ ಒಂದು ವಿಚಾರಣೆ ಅಥವಾ ಸ್ಟಾರ್ಟಿಂಗಲ್ಲಿ ಎನ್ಕ್ವೈರಿ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾದ ಅಂತಂದರೆ ನಿಮ್ಮ ಮಗುವಿನ ಮಾನಸಿಕ ಪರಿಸ್ಥಿತಿ, ಅದು ಯಾವ ರೀತಿ ಅವರ ಮನಸ್ಸಿದೆ, ಸೂಕ್ಷ್ಮ ಅಥವಾ ಈ ರೀತಿ ತೊಂದರೆಗಳು ಬಂದಾಗ ಅದನ್ನು ನಿಭಾಯಿಸೋಕ್ಕೆ ಆ ಮಗುವಿಗೆ ಆಗುತ್ತಾ? ಎಷ್ಟೋ ಮಕ್ಕಳು ನಿಭಾಯಿಸ್ತಾರೆ, ಎಷ್ಟೋ ಹಾಸ್ಟೆಲಲ್ಲಿರೋ ಮಕ್ಕಳು ಈ ರೀತಿ ಸಿಚುವೇಶನ್ ಬಂದಾಗ ನಿಭಾಯಿಸ್ತಾರೆ, ಅವರು ಈ ರೀತಿ depression ಗೆಲ್ಲ ಹೋಗೋದಿಲ್ಲ. ಆದರೆ ಅದು ಎಲ್ಲ ಮಕ್ಕಳು ಒಂದೇ ರೀತಿ ಇರೋದಿಲ್ಲ. ನಿಮ್ಮ ಮಗುವಿಗೆ ಆ ಆ ರೀತಿ ಒಂದು ಶಕ್ತಿ ಇರಲಿಕ್ಕಿಲ್ಲ, ಆ ರೀತಿ ಸಾಮರ್ಥ್ಯ ಇರಲಿಕ್ಕಿಲ್ಲ. ಸೊ ನೀವು ಅಲ್ಲಿ ಬಂದು ನಿಮ್ಮ ಮಗುವಿನ ಒಂದು ರಕ್ಷಣೆ ಮಾಡಬೇಕಾದ ಅವಶ್ಯಕತೆ ಇರುತ್ತದೆ. ನಿಮ್ಮ ಮಗುವಿನ ಒಂದು ಮಾನಸಿಕ ಸಾಮರ್ಥ್ಯ ಮತ್ತು ಆ ಹಾಸ್ಟೆಲ್ನ ವಾತಾವರಣ ಎಲ್ಲವನ್ನು ನೀವು ಗಮನಿಸಿ ನೀವು ಬೇಕಾದರೆ ಹಾಸ್ಟೆಲಿಗೆ ಇಡ್ಬೋದು.